ನೂಜಿಪ್ಪಾಡಿ ಚಂದ್ರಶೇಖರ ಹೊಳ್ಳರ್ನಲ್ಲೂ ಚೆನ್ನೈ ಕರೆಕ್ಟ್. ಹೊಸ್ಮಾರು ಸುರೇಶ್ ರತ್ನ ಸದಾಶಿವ ಶೆಟ್ಟನ ಒಂದನೇ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ. ಓ ಪವನ್ ಒಂಜಿ ಅರ್ಥ ಹೊಡನ್ನ ದಾಯಕ ನಿಗ್ಲಿಗೆ ಹಾಕರ ಬಲ್ಲಿಂದ ಪನ್ಪದ್ ಒಂಚೂರು ಗಮನ ಜೊತೆ ನಿಗ್ಲಿ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ ನೂಜಿಪಾಡಿ ಚಂದ್ರಶೇಖರ ಹೊಳ್ಳರ್ನರ್ಲು. ನೂಜಿಪಾಡಿ ಚಂದ್ರಶೇಖರ ಹೊಳ್ಳರ್ನ 11.60, 11.78. ಆ ಗಿಡವನಾಗ್ಲೇ ನಿಗ್ಲೆ ಗಡಿ ಗಡಿ ಸೂಚನೆ ಕೊರ್ಪಣ್ಣ ಮಂಜುಟಿಗೆ ಬತ್ತಿ ನಡೆದ ಬೊಕ್ಕ ಇರ್ಲಿಕ್ಕೆ ಹಾಕರ ಬಳ್ಳಿ ಎಕಡೊಂಜಿ ಏರುಕು ಹಾಕದ ಅಲ್ಪ ಗಾಡಿದಾಡ ಬೋತು ನೀರು ಅಲ್ಪ ಉತ್ತರ ಶ್ರೀಮಮ್ಮ ಸುರತ್ಕಲ್ ಖಂಡಿಗೆ ಕುಸುಮಾಕರ ಬಜಾರ್ನೆಲ್ಲ ಚೆನ್ನೈ ಕರೆಕ್ಟ್. ಅಲ್ಲಿ ಪದ ದೇವಸ ಬಡವರು ವಿಜಯ್ ವಿ ಕೋಟೆ ಅಂಟ್ರನ ಮುಂದಿನ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ. ಅಲ್ಲಿಪದ ದೇವಸ ಪಡೋರು ವಿಜಯ್ ವಿ ಕೋಟೆ ಅಂಟ್ರನ ಭಜನೆ ನಂಬರ್ದಲ್ಲೂ. ಅಲ್ಲಿಪಾದ ದೇವಸ ಪಡೋರು ವಿಜಯ್ ವಿ ಕೋಟೆ ಅಂಟ್ರನ ಭಜನೆ ನಂಬರ್ದ 11.83, 12.08 ಚೆನ್ನೈ ಕರೆತ.
ಕೋಟಿಕರೆ ನಾರಾಯಣಡಿಗುತ್ತು ವೃದ್ಧಿ ವಿಜೇಶ್ ವೇಣುಗೋಪಾಲ್ ನಾಯ್ಕರಿಗೆ ಚೆನ್ನೈಕರೆ ತೊಡರ್ಪಣ್ ಶಕ್ತಿ ಬಾರ್ದಿಲ್ಲ. ಶ್ಲೋಕ್ ರಂಜಿತ್ ಪೂಜಾರಿ ನಟನೆ ನಂಬರ್ ದರ್ಲಿ. ಚೆನ್ನಯ ಕರೆತ್ತ, ಚೆನ್ನಯ ಕರೆತ್ತ ತೊಡಾರ್ಪಣ್ ಶಕ್ತಿ ಬಾರದಿಲ್ಲ. ಶ್ಲೋಕ್ ರಂಜಿತ್ ಪೂಜಾರಿ ಎರಡನೇ ನಂಬರ್ ದರ್ಲು 11.64, 11.82.
ಬರ್ತಾರೆ.
ಕೋಟಿಕ್ಕರೆ ಅಲ್ಲಿಪಾದ ದೇವಸ್ಯ ಬಡವರು ವಿಜಯ ಬಿ ಕೋಟೆ ಅಂದ್ರೆ ಬಿ ಇರ್ಲಿಕ್ಕೆ ಚೆನ್ನೈಕರೆ ಬೆಳವಾಯಿ ಕಂಡಿಗೆ ಬಾಲಿಕೆ ಮನೆ ರತ್ನಾಕರ ಶೆಟ್ಟರ್ ನೆರಳಿ. ಕೋಟಿ ಕರುತ್ತ, ಕೋಟಿ ಕರುತ್ತ ಅಲ್ಲಿಪಾದ ದೇವಸ್ಯ ಬಡವರು ವಿಜಯ ವಿ ಕೋಟ್ಯಾನನ ಬಿ ಇರ್ಲು 11.64, 12.16.